ಪುರಸಭೆಯ ಎಸ್ಎಫ್ಸಿ ವಿಶೇಷ ಅನುದಾನ ಪಟ್ಟಣದ 23 ವಾರ್ಡ್ಗಳಿಗೆ ಸಮರ್ಪಕ ಹಂಚಿಕೆಯಾಗಲಿ ಅಂತ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪುರಸಭಾ ಸದಸ್ಯ ಸಂತೋಷ್ ಹಿರೇಮನಿ ಹೇಳಿದರು. ಈ ಕುರಿತು ಮಾತನಾಡಿದ ಅವರು, ಈಗಾಗಲೇ ಎಸ್ಎಫ್ಸಿ ವಿಶೇಷ ಅನುದಾನ ಸುಮಾರು 2 ಕೋಟಿ ರೂಪಾಯಿ ಮಂಜೂರಾಗಿದ್ದು, ಅದರಲ್ಲಿ 67 ಲಕ್ಷ ರೂಪಾಯಿಗಳನ್ನು 22ನೇ ವಾರ್ಡಿಗೆ ಅತಿ ಹೆಚ್ಚು ಹಂಚಿಕೆಯಾಗಿದೆ. ಜಿಲ್ಲಾಧಿಕಾರಿಗಳ ಅನುಮೋದನೆಗೆ ಈಗಾಗಲೇ ಕಳಿಸಲಾಗಿದ್ದು, ಮಾನ್ಯ ಮುಖ್ಯಾಧಿಕಾರಿಗಳು ಹಾಗೂ ಸಹಾಯಕ ಅಭಿಯಂತರರು ನಿಯಮಗಳನ್ನು ಗಾಳಿಗೆ ತೂರಿದ್ದು ಕಂಡುಬರ್ತಾ ಇದೆ. ಪುರಸಭಾ ಸದಸ್ಯರನ್ನ ಕರೆಯದೆ ತಾವೇ ಟರಾವು ಮಾಡಿಕೊಂಡಿದ್ದಾರೆ. ಇದರಿಂದ ಸಂಶಯ ವ್ಯಕ್ತವಾಗ್ತಾ ಇದೆ. ಸಭೆಯ ನೋಟಿಸ್ ಯಾವ ಸದಸ್ಯರು ಕೂಡ ಬಂದಿರೋದಿಲ್ಲ. ಅಧಿಕಾರಿಗಳೇ ಕ್ರಿಯಾ ಯೋಜನೆಯನ್ನ ಮಾಡಿದ್ದು ಕಂಡುಬಂದಿದ್ದು, ಇವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಹಾಗೂ ಎಸ್ಎಫ್ಸಿ ವಿಶೇಷ ಅನುದಾನವನ್ನು ಪಟ್ಟಣದ 23 ವಾರ್ಡ್ಗಳಿಗೂ ಸರಿಯಾಗಿ ಹಂಚಿಕೆ ಮಾಡಬೇಕು. ಇಲ್ಲದಿದ್ರೆ ಮುಂದಿನ ದಿನಮಾನಗಳಲ್ಲಿ ಪುರಸಭೆ ಎದುರು ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದು ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. Arjuna Hosamani, NKS TV4, Mundargi.
ನಾನು ಇದನ್ನು ಖಂಡನೆ ಮಾಡ್ತೀನಿ ಮಾನ್ಯ ಶಾಸಕರಿಗೆ. ಇವತ್ತು ಕ್ಷೇತ್ರದ ಅಭಿವೃದ್ಧಿ ಮಾಡಲಿಕ್ಕೆ ತಮ್ಮನ್ನು ಯಾವ ರೀತಿಯಾಗಿ ಜನರು ಆರಿಸಿಕಳಿಸಿದ್ರೆ ಅಂದ್ರೆ ಸಮಭಾವ ಸಮಭಾವ ಅಂತಂದು ಈ ಒಂದು ನಾಣ್ಣುಡಿ ಮೂಲಕ ತಾವು ಹೋಗಬೇಕು. ಯಾಕಂದ್ರೆ ಪ್ರತಿಯೊಬ್ಬ ಸದಸ್ಯರು ಕೂಡ ಈ ಒಂದು ಪ್ರತಿಯೊಂದು ವಾರ್ಡಿನಲ್ಲಿ ಇವತ್ತು ಗೆದ್ದು ಬಂದಿದ್ದಾರೆ, ಅಂಥವರಿಗೆ ಆದ್ಯತೆ ಕೊಡಬೇಕು. ಯಾವುದೋ ಒಂದು ಒತ್ತಡಕ್ಕೆ ಮಣಿದು ತಾವು ಯಾವೊಂದು ಈ ಒಂದು ಅನುದಾನವನ್ನು ಹಾಕುವಂಥ ರೀತಿ ನೋಡಿದರೆ ನನಗೆ ಈ ಒಂದು ಮಾಧ್ಯಮ ಮುಖಾಂತರ ನಾನು ಖಂಡನೆ ಮಾಡ್ತೀನಿ ಮಾನ್ಯ ಚಂದ್ರು ಲಮಾಣಿ ಸರ್ ಅವರಿಗೆ. ಯಾಕಂದ್ರೆ ಈ ಒಂದು SFC ಅನುದಾನ ಬಹಳ ಪ್ರಮುಖವಾಗಿರ್ತಕ್ಕಂಥ ಅನುದಾನ. ಈ ಅನುದಾನ ಪ್ರತಿಯೊಂದು ವಾರ್ಡಿನ ಸದಸ್ಯರಿಗೆ, ಅದು ಪ್ರತಿಯೊಂದು ವಾರ್ಡಿನ ಸದಸ್ಯರಿಗೆ 8ರಿಂದ 10 ಲಕ್ಷ ಹೋಗಬೇಕಾಗಿರ್ತಕ್ಕಂಥದ್ದು. ಅಂಥದ್ರೊಳಗೆ ಮಾನ್ಯ ಶಾಸಕರು ಈ ಒಂದು ಒಂದೇ ವಾರ್ಡಿಗೆ ತಮ್ಮ ಒಂದು ಲೆಟರ್ ಪ್ಯಾಡಲ್ಲಿ ಹಾಕಿರೋದು ನಾನು ಇದನ್ನು ಖಂಡನೆ ಮಾಡುವ ಮುಖಾಂತರವಾಗಿ. ಅದರ ಜೊತೆ ಜೊತೆಯಲ್ಲಿಯೇ ಇವತ್ತು ಮಾನ್ಯ ಮುಖ್ಯಾಧಿಕಾರಿಗಳು, ಸಹಾಯಕ ಅಭಿಯಂತರರು ಈ ಒಂದು ಎಸ್ಟಿಮೇಟ್ ಅನ್ನು ತಯಾರಿಸಿದ್ದು, ಇದನ್ನು ನಾನು ಖಂಡನೆ ಮಾಡ್ತೀನಿ. ಯಾಕಂದ್ರೆ ಇವತ್ತು ಕಾಮಗಾರಿಗೆ ಒಳಪಟ್ಟಿರ್ತಕ್ಕಂಥ ಷರತ್ತುಗಳ ಉಲ್ಲಂಘನೆ ಮಾಡಿದ್ದಾರೆ. ಇಂತಹ ಒಂದು ಉಲ್ಲಂಘನೆಯಲ್ಲಿ ಇವತ್ತು ಮಾನ್ಯ ಮುಖ್ಯಾಧಿಕಾರಿಗಳು ಹಾಗೂ ಸಹಾಯಕ ಅಭಿಯಂತರರು ಕೂಡ ಇದರಲ್ಲಿ ಭಾಗಿಯಾಗಿ ಇವತ್ತು 23 ವಾರ್ಡ್ ಶ್ರೇಯಾಭಿವೃದ್ಧಿ ನೋಡದೆ ಒಂದೇ ವಾರ್ಡಿಗೆ ಈ ಒಂದು SFC ಅನುದಾನವನ್ನು ಈ ಒಂದು ತೆಗೆದುಕೊಂಡು ಹೋಗಿದ್ದು ನಮಗೆ ಆಶ್ಚರ್ಯಕರವಾಗಿರ್ತಕ್ಕಂಥ ಸಂಗತಿ. ಅದರ ಜೊತೆಗೆ ಮಾನ್ಯ ಮುಖ್ಯಾಧಿಕಾರಿಗಳಿಗೆ ನಾವು ಈ ಒಂದು 2 ಕೋಟಿಯ ಒಂದು ಎಸ್ಟಿಮೇಟ್ ಏನು ತಾವು ಜಿಲ್ಲಾಧಿಕಾರಿಗಳ ಅನುಮೋದನೆ ಕಳಿಸಿರಿ, ಅದು ಒಂದು ಕಾರ್ಯಾಲಯಕ್ಕೆ ಹೋಗಿ ಕೇಳಿದಾಗ ನಮ್ಮಲ್ಲಿ ಆ ಫೈಲೇ ಇಲ್ಲ. ಯಾಕೆ ಫೈಲ್ ಇಲ್ಲ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಅದರ ಜೊತೆಯಲ್ಲಿ ಇವತ್ತು ಮಾನ್ಯ ಮುಖ್ಯಾಧಿಕಾರಿಗಳು ಮತ್ತು ಸಹಾಯಕ ಅಭಿಯಂತರರು ಇದರ ಒಂದು ಹೊಣೆಯನ್ನು ಹೊರಬೇಕಾಗುತ್ತದೆ. ಜೊತೆಗೆ ನಮ್ಮಲ್ಲಿರ್ತಕ್ಕಂಥ ಈ ಒಂದು 23 ವಾರ್ಡಿನ ಶ್ರೇಯ ಅಭಿವೃದ್ಧಿಯನ್ನು ಮಾನ್ಯ ಶಾಸಕರು ಇದನ್ನು ಹೊತ್ತುಕೊಳ್ಬೇಕು. ಯಾಕಂತಂದ್ರೆ ಇವತ್ತು ಅನೇಕ ರಾಜಕೀಯದ ಒಂದು ಲಾಭಕ್ಕಾಗಿ ಸದಸ್ಯರನ್ನು ತಾವು ಕಡೆಗಣಿಸಿದ್ದೀರಿ. ಇದು ನಾವು ಖಂಡನೆ ಮಾಡ್ತೀವಿ. ನಾವು ಕೂಡ ಪುರಸಭೆ ಸದಸ್ಯರಾಗಿ ಇವತ್ತು ನಮ್ಮ ಎಸ್ ಎಸ್ ಪಾಟೀಲ್ ನಗರದಲ್ಲಿ ಕೂಡ ಅನೇಕ ಸಮಸ್ಯೆಗಳ ಆಗರವಾಗಿದ್ದು ಅನೇಕ ಕಾಮಗಾರಿಗಳ ನೆನೆಗುದಿಗೆ ಬಿದ್ದಿವೆ. ಅದರ ಜೊತೆಯಲ್ಲಿ ಇವತ್ತು ನಮ್ಮ ಈ ಒಂದು ಕಾಮಗಾರಿಗಳ ಷರತ್ತುಬದ್ಧವಾಗಿರ್ತಕ್ಕಂಥ SFC ಅನುದಾನವನ್ನು ಸರಿಯಾಗಿ ಬಳಕೆ ಮಾಡದೆ ಅದನ್ನು ದುರ್ಬಳಕೆ ಮಾಡಿಕೊಳ್ಳೋದು, ಇದನ್ನು ನಾನು ಈ ಮಾಧ್ಯಮ ಮುಖಾಂತರ ಖಂಡನೆ ಮಾಡ್ತಾ ಇದ್ದೇನೆ. ಮಾನ್ಯ ಶಾಸಕರು ಎಚ್ಚೆತ್ತುಕೊಂಡು ತಾವು ಸರಿಯಾಗಿ ಎಲ್ಲ 23 ವಾರ್ಡಿನ ಸದಸ್ಯರನ್ನು ಪರಿಗಣನೆಗೆ ತೆಗೆದುಕೊಂಡು ಈ ಒಂದು ವಿಶೇಷ SFC ಅನುದಾನವನ್ನು ತಾವು ಬಳಕೆ ಮಾಡಿಕೊಳ್ಳುವ ಮುಖಾಂತರ ಜನರಿಗೆ ನಾವು ಸೇವೆ ಮಾಡಲಿಕ್ಕೆ ಬಂದಿದ್ದೇವೆ. ಇಲ್ಲಿ ಯಾವುದೇ ರೀತಿ ರಾಜಕೀಯ ಹಸ್ತಕ್ಷೇಪ ಬೇಡ. ತಾವು ಒಬ್ಬ ಶಿಕ್ಷಣವಂತರಿದ್ದೀರಿ. ಇದರಿಂದ ನಾನು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ ಏನಂದರೆ, ಈ ಒಂದು ಕಾಮಗಾರಿಯನ್ನು ರದ್ದುಪಡಿಸಿ ಪ್ರತಿ ವಾರ್ಡ್ಗಳಿಗೆ ತಮ್ಮ SFC ವಿಶೇಷ ಅನುದಾನ ಏನಿದೆ ಎಲ್ಲ ವಾರ್ಡ್ಗಳಿಗೆ ತಾವು ಕಟುಬದ್ಧರಾಗಿ ಇವತ್ತು ಕಂಕಣಬದ್ಧರಾಗಿ ತಾವು ಈ ಒಂದು SFC ಅನುದಾನವನ್ನು ಬಹಳ ಕ್ರಮಬದ್ಧವಾಗಿ ಕಾಮಗಾರಿಗೆ ಸಂಬಂಧಪಟ್ಟಂಥ ಷರತ್ತಿಗೆ ಒಳಪಟ್ಟಿರ್ತಕ್ಕಂಥ ಏನು ಕಾಮಗಾರಿ ಏನಿದೆ ಅದನ್ನು ತಾವು ಒಳ್ಳೆಯ ರೀತಿಯಿಂದ ಇದನ್ನು ಬಳಕೆ ಮಾಡಿದರೆ ಪ್ರತಿ ಈ ಮುಂಡರಗಿ ಪುರಸಭೆ ಅಭಿವೃದ್ಧಿ ಆಗುವುದರಲ್ಲಿ ಸಂದೇಹವಿಲ್ಲ. ಹೀಗಾಗಿ ನಾನು ಕೂಡ ಮಾಧ್ಯಮ ಮುಖಾಂತರ ಯಾಕೆ ಇದನ್ನು ನೋವು ತಿಳ್ಕೊಳ್ತಾ ಇದ್ದೇನೆ ಅಂದರೆ, ನನ್ನ ವಾರ್ಡಿನಲ್ಲಿ ಇವತ್ತು ಈ ಒಂದು ಅಭಿವೃದ್ಧಿ ಕೂಡ ಕಂಡಿಲ್ಲ. ಅದಕ್ಕಾಗಿ ನಮ್ಮ ವಿಶೇಷ SFC ಅನುದಾನ ಏನಿದೆ ಅದು ಪ್ರತಿಯೊಂದು ವಾರ್ಡ್ಗಳಿಗೆ ಅದನ್ನು ಯುಟಿಲೈಸೇಷನ್ ಆಗಬೇಕು. ತಾವು ಒಂದು ವೇಳೆ ಈ ಒಂದು ಅನುದಾನವನ್ನು ರದ್ದು, ಈ ಒಂದು ಕಾಮಗಾರಿಗಳನ್ನು ತಾವು ಕೊಟ್ಟಿರ್ತಕ್ಕಂಥ ಲೆಟರ್ ಪ್ಯಾಡಲ್ಲಿ ಕಾಮಗಾರಿಯನ್ನು ರದ್ದು ಮಾಡದೇ ಇದ್ದರೆ ನಾನು ಪುರಸಭೆ ಮುಂದೆ ಧರಣಿ ಸತ್ಯಾಗ್ರಹ ಮಾಡುವ ಮುಖಾಂತರ ನನ್ನ ಒಂದು ವಾರ್ಡಿನ ಶ್ರೇಯೋಭಿವೃದ್ಧಿಗೆ ನಾನು ಶ್ರಮಿಸ್ತಾ ಇದ್ದೇನೆಂದು ಈ ಮೂಲಕ ನಾನು ಮಾಧ್ಯಮಕ್ಕೆ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಕೂಡ ಪುರಸಭೆ ಸದಸ್ಯನಾಗಿ ಮತ್ತು ಶಿರಹಟ್ಟಿ ಮತಕ್ಷೇತ್ರದ ಒಬ್ಬ ಪರಾಜಿತ ಅಭ್ಯರ್ಥಿಯಾಗಿದ್ದು, ನಮ್ಮ ವಾರ್ಡಿನಲ್ಲಿಯೇ SFC ಅನುದಾನ ಏನಂದ್ರೆ ಅದು ನಮಗೆ ಬಹಳ ನೋವಿನ ಸಂಗತಿ. ದಯವಿಟ್ಟು ಮಾನ್ಯ ಶಾಸಕರು ಇದರ ಬಗ್ಗೆ ಎಚ್ಚೆತ್ತುಕೊಂಡು ತಾವು ದಯವಿಟ್ಟು ಇದರ ಬಗ್ಗೆ ಹೆಚ್ಚು ಒಲವು ತೋರಿ ಇವತ್ತು ಎಲ್ಲ ಸದಸ್ಯರನ್ನು ಒಳಗೊಂಡು ತಾವು ಕೂಡ ಒಂದು ಪುರಸಭೆ ಅಭಿವೃದ್ಧಿಗೆ ಕೈ ಜೋಡಿಸ್ಬೇಕಂತಂದು ನಾನು.